ಸೊ ಈಗ ಸಿಂಬಲ್ಸ್ ಹೇಗಿದೆ ನೋಡಿ. ಇಂಗ್ಲೀಷಲ್ಲಿ ವಿಚಿತ್ರ ಶಬ್ದಗಳಿರ್ತವೆ. ಈ ಈ ಅಕ್ಷರ, ಈ ಸಿಂಬಲ್ ಇರುತ್ತೆ. ಈ ಸಿಂಬಲ್ ಇದ್ದರೆ ಈ ಉಚ್ಚಾರಣೆ ನಾವು ಏನು ಮಾಡಬೇಕು? ಅ ಅ ಅಂತ ಉಚ್ಚಾರಣೆ. ಈ ಸಿಂಬಲ್ ಇದ್ದರೆ ಇ ಇ ಅಂತ ಹೇಳಬೇಕು. ಈ ಸಿಂಬಲ್ ಇದ್ದರೆ ಉ ಉ ಅಂತ ಹೇಳಬೇಕು. ಈ ಸಿಂಬಲ್ ಇದ್ದರೆ ಎ ಎ, ಅದು ಈ ಸೌಂಡೇ ಇರುತ್ತೆ. ಈ ಸಿಂಬಲ್ ಇದ್ದರೆ ಅ ಅ. ಓಕೆ, ಅದೇ ಥರ ಎಲ್ಲ ಸಿಂಬಲ್ಗಳನ್ನು ಕಲಿತಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಈ ಉದಾಹರಣೆ ನಾನು ನಿಮಗೆ ಆ ವೆಬ್ಸೈಟ್ ತೋರಿಸ್ತೀನಿ, ಆಗ ನಿಮಗೊಂದು ಐಡಿಯಾ ಬರುತ್ತೆ ನೋಡಿ. ಈಗ ಇದು ಕೇಂಬ್ರಿಡ್ಜ್ ಡಿಕ್ಷನರಿ ಅಂತ, ಕೇಂಬ್ರಿಡ್ಜ್ ಡಿಕ್ಷನರಿ ನಾನು ಹೇಳಿದೆ ನೀವು ಫೈವ್ ಪರ್ಸೆಂಟಿಗೆ ಮಾತ್ರ ಇದನ್ನು ಯೂಸ್ ಮಾಡೋದು. ಸೊ ಇಲ್ಲಿ ನಾವೊಂದು ಸರ್ಚ್ ಮಾಡೋಣ. ಓಕೆ, ಏನು ಸರ್ಚ್ ಮಾಡೋಣ? ಒಂದು ಪದ, ಸಣ್ಣ ಪದನ ಸರ್ಚ್ ಮಾಡೋಣ. ಸಿ ಎಚ್ ಎ ಅಲ್ಲ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ okay, C H A T. So ಈ ವರ್ಡನ್ನು ನಾವು ಸರ್ಚ್ ಮಾಡಿದ್ದೀವಿ, C H A T. Okay, C H A T ಬಂದಾಗ ನಾನು ಹೇಳಿದೆ ನಿಮಗೆ, ಸಿ ಎಚ್ ಬಂದಾಗ ಇಂಗ್ಲೀಷಲ್ಲಿ C H ಅಂತ ಬಂದಾಗ ಇಂಗ್ಲೀಷಲ್ಲಿ ಎ ಮೂರು ಥರದ ಉಚ್ಚಾರಣೆ ಬರುತ್ತೆ ಅಂತ ಹೇಳಿದೆ. ಒಂದು ಚ, ಇನ್ನೊಂದು ಕ್, ಇನ್ನೊಂದು ಶ್. ಅದರಲ್ಲಿ ಯಾವುದು ಗೊತ್ತಾಗ್ತಾ ಇಲ್ಲ ನನಗಿದು. ಇದು ಸಿಂಪಲ್ ವರ್ಡ್ ನಾನು ತೋರಿಸ್ತಾ ಇರೋದು. ಯಾವುದೋ ಒಂದು ಪದ ಇದೆ, ಅದು ನನಗೆ ಗೊತ್ತಾಗ್ತಾ ಇಲ್ಲ, ಅದರಲ್ಲಿ ಉಚ್ಚಾರಣೆ. ಈಗ ಇಲ್ಲಿ ಕೊಟ್ಟಿರ್ತಾರೆ ನೋಡಿ ಸಿ ಎಚ್. ಸಿ ಎಚ್ ಅನ್ನೋದು ಇದು, ಅದರ ಉಚ್ಚಾರಣೆಯಲ್ಲಿ ಮೈಕ್ ಪ್ರೆಸ್ ಮಾಡಿದ್ರೆ ನಿಮಗೆ ಮೈಕ್ ಸೌಂಡ್ ಬರುತ್ತೆ, ಅದು ಪ್ರೊನೌನ್ಸಿಯೇಷನ್ ಹೇಳುತ್ತೆ. ಇಲ್ಲೇನಿದೆ ನೋಡಿ, ಇದು ಈ ಸಿಂಬಲ್ಗಳನ್ನೇ ನಾವು ಕಲಿಬೇಕಾಗಿರೋದು. ಇಲ್ಲಿ ಸಿ ಎಚ್ ಇದೆಯಲ್ವಾ, ಚಾಟ್ ಇಲ್ಲಿ ತಗೊಳ್ಳೋಣ. ಓಕೆ, ನಿಮಗೆ ಗೊತ್ತಾಗ್ತಾ ಇಲ್ವಾ? ಓಕೆ, ನಾನು ಇಲ್ಲಿ ಬರಿತೀನಿ, ಇದೇ ಪದನ ಇಲ್ಲಿ ಬರಿತೀನಿ, ಎಚ್ ಚಾಟ್. ಸೊ ಇಲ್ಲಿ ಏನಿದೆ ಇದೇನೇ ಇಲ್ಲಿ ಉಚ್ಚಾರಣೆ ಕೊಟ್ಟಿರೋದು. ಸೊ ಇಲ್ಲಿ ನೋಡಿ ಸಿ ಎಚ್ ಏನು ಕೊಟ್ಟಿದ್ದಾರೆ ನೋಡಿ, ಸಿ ಎಚ್ ಎಗೆ ಏನಿದೆ ಇದು, ಟಿಗೆ ಟೀನೇ ಇದೆ. ಸೊ ಸಿ ಎಚ್ಗೆ ಇಲ್ಲಿ ಏನು ಸಿಂಬಲ್ ಇದೆ, ಈ ಥರ ಇದೆ ಅಲ್ವಾ. ಎ ಗೆ ಈ ಥರ ಇದೆ ಅಲ್ವಾ. ಸೊ ನಾನು ನಿಮಗೆ ಹೇಳಿದೆ ಎ ಅನ್ನೋ ಅಕ್ಷರಕ್ಕೆ ಒಂಬತ್ತು ಥರದ ಸೌಂಡ್ ಇದೆ ಅಂತ ಹೇಳಿದೆ. ನಿಮಗೆ ಯಾವ ಸೌಂಡು ಅಂತ ಗೊತ್ತಿಲ್ಲ, ಡೌಟ್ ಬರ್ತಾ ಇದೆ. ಚ ಚ ಅಂತ ಹೇಳಬೇಕಾ, ಚೈ ಅಂತ ಹೇಳಬೇಕಾ, ಚ ಅಂತ ಹೇಳಬೇಕಾ, ಚ ಅಥವಾ ಚ ಅಂತ ಹೇಳಬೇಕಾ, ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಿಮಗೆ ಸ್ಪಷ್ಟವಾಗಿ ಡಿಕ್ಷನರಿಲಿ ತೋರಿಸ್ತಾರೆ ಏನಂತ, ಇದು ಇದರ ಉಚ್ಚಾರಣೆ ಚ ಅಂತಾನೆ, ಇದರ ಉಚ್ಚಾರಣೆ ಆ ಅಂತಾನೆ. ಆದರೆ ನಾವು ಇದನ್ನು ಮೊದಲೇ ನಾವು ಕಲ್ತಿರ್ಬೇಕು, ಈ ಸಿಂಬಲ್ಗಳ ಉಚ್ಚಾರಣೆ ಏನು ಅನ್ನೋದನ್ನು ನಾವು ಕಲ್ತಿರ್ಬೇಕು. ಅದನ್ನೇ ನಾವು ಇಲ್ಲಿ ಕಲಿಯೋದು. ಎಲ್ಲಿ? ಇಲ್ಲಿ. ಇಲ್ಲೇನಿದೆ? ಇಲ್ಲಿ ಪ್ರತಿಯೊಂದು ಶಬ್ದದ ಇಂಗ್ಲೀಷಲ್ಲಿ ನಲವತ್ನಾಲ್ಕು ಸೌಂಡ್ ಇದೆಯಲ್ಲ, ಕನ್ನಡದಲ್ಲಿ ನಲವತ್ತೊಂಬತ್ತು ಅಕ್ಷರಗಳ ಉಚ್ಚಾರಣೆಯೇ ನಲವತ್ತೊಂಬತ್ತು, ಇಂಗ್ಲೀಷಲ್ಲಿ ಇಪ್ಪತ್ತಾರು ಅಕ್ಷರಗಳ ಉಚ್ಚಾರಣೆಯೇ ನಲವತ್ನಾಲ್ಕು. ಅರ್ಥ ಮಾಡ್ಕೊಳ್ಳಿ, ಇಂಗ್ಲೀಷಲ್ಲಿ ಇಪ್ಪತ್ತ ಆರು ಅಕ್ಷರಗಳ ಉಚ್ಚಾರಣೆ ನಲವತ್ನಾಲ್ಕು ಥರದ ಸೌಂಡ್ಸ್ ಬರುತ್ತೆ. ಇಪ್ಪತ್ನಾಲ್ಕು ಇಪ್ಪತ್ತಾರು ಅಕ್ಷರಗಳನ್ನು ಇಟ್ಕೊಂಡು ನಲವತ್ನಾಲ್ಕು ಥರದ ಸೌಂಡ್. ಇನ್ನೂ ಕ್ಲಿಯರಾಗಿ ಹೇಳಬೇಕು ಅಂದರೆ ಕನ್ನಡದಲ್ಲಿ ನಲವತ್ತೊಂಬತ್ತು ನಲವತ್ತೊಂಬತ್ತು ಅಕ್ಷರಗಳು, ನಲವತ್ತೊಂಬತ್ತು ಉಚ್ಚಾರಣೆ, ಇಪ್ಪತ್ತಾರು ಅಕ್ಷರಗಳು, ನಲವತ್ತ ನಾಲ್ಕು ಉಚ್ಚಾರಣೆ, ನಲವತ್ತ್ನಾಲ್ಕು ತರಹದ ಉಚ್ಚಾರಣೆ. ಅದನ್ನು ನಾವು ಕಲಿಬೇಕು ಅಂತ ಹೇಳಿದ್ರೆ ಈ ಮೆಥಡೇ ಯೂಸ್ ಮಾಡಬೇಕಾಗುತ್ತೆ. ಅದಲ್ಲದೆ ನಾನು ನಿಮಗೆ ಇಷ್ಟು ದಿನ ಏನು ಹೇಳ್ಕೊಟ್ಟಿದ್ದೀನಿ ಅದು ಹೌದು, ಇದ್ರ ಜೊತೆಗೆ ಸ್ಪಷ್ಟತೆ, hundred percent clarity. Okay, so ಈಗ ಈ ಥರ ಒಂದು ಸಿಂಬಲ್ ನೋಡಿದ್ರಲ್ಲ ಅಲ್ಲಿ, ಅಲ್ಲ ಅಥವಾ ಇದು ಇದನ್ನು ನೋಡಿದ್ವಿ ಅಲ್ವಾ? ಇದರ ಶಬ್ದ ಏನು? ಚ, ಹೌದು ಅಲ್ವಾ? ಇದರ ಶಬ್ದ ಏನು? ಚ. ಆಮೇಲೆ ಏನು ನೋಡಿದ್ವಿ? ಇದು, ಇದರ ಉಚ್ಚಾರಣೆ ಏನು? ಆ. ಆಮೇಲೆ ಏನು ನೋಡಿದ್ವಿ? ಇದು ಟ. ಅಲ್ಲಿಗೆ ಆ ಅಲ್ಲ ಚ ಆ ಟ ಅಂದರೆ ಹೇಗಿತ್ತಲ್ಲಿ? ಈ ಥರ ನಮಗಿಲ್ಲಿದೆ. ಅಲ್ಲೇನಿತ್ತು ಡಿಕ್ಷನರಿಯಲ್ಲಿ? ಏನಿತ್ತು? ಇದಿತ್ತು ಫಸ್ಟು ಟಿ, ಆಮೇಲೆ ಆ. ನಾವು ಇದನ್ನೆಲ್ಲ ಇಲ್ಲಿ ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಂಡು ಕಲಿತ್ರೆ ನಿಮಗೆ ಡೌಟ್ ಬರುವಂತಹ ಪದಗಳು, ಎಲ್ಲ ಪದಗಳಲ್ಲ, ಒಂದಷ್ಟು ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡಬೇಕು. ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ ನಿಮಗೆ. ಪ್ರಾಕ್ಟೀಸ್ ಕೊರತೆಯಿಂದ ಸ್ವಲ್ಪ ಕಷ್ಟ ಆಗ್ಬೋದು. ಲಾಸ್ಟ್ ಲಾಸ್ಟಿಗೆ ನಿಮಗೇನಾಗುತ್ತೆ, ಎಲ್ಲ ಓದಿರ್ತೀರ, ಆದರೆ ಇಲ್ಲಿ ಈ ಪದ ಸ್ವಲ್ಪ ಡೌಟ್ ಬರ್ತಾ ಇದೆಯಲ್ಲ, ಅಂಥ ಟೈಮಲ್ಲಿ ನೀವು ಸ್ಪಷ್ಟವಾಗಿ ಹಂಡ್ರೆಡ್ ಪರ್ಸೆಂಟ್ ಉಚ್ಚಾರಣೆಗೋಸ್ಕರ ಮಾತ್ರ ಇದನ್ನು ಬಳಸಬೇಕು. ಓಕೆ, ನಿಮಗೆ ಡೌಟ್ ಇದ್ದರೆ ನಿಮ್ಮ ಕಣ್ಣಿಗೆ ಸಿಗೋ ಎಲ್ಲ ಪದಗಳನ್ನು ಒಂದ್ಸಲ ಚೆಕ್ ಮಾಡಿ ನೋಡಿ. ಓಕೆ, ಬಟ್ ಇದನ್ನು ನೀವು ಖಂಡಿತ ಪರ್ಫೆಕ್ಟ್ ಆಗಬೇಕು. ಇದು ಇದು ಎಲ್ಲ ಉಚ್ಚಾರಣೆಯೂ ನಿಮಗೆ ಗೊತ್ತಾಗಬೇಕು. ಯಾವ ಅಕ್ಷರ ಯಾವ ಚಿಹ್ನೆ ಕೊಟ್ಟರು ಈ ಚಿಹ್ನೆಯ ಸಿ ಸೌಂಡ್ ಇದು ಅಂತ ಹೇಳಬೇಕು. ಓಕೆ, ಸೊ ಈ ಥರ ಇದ್ದರೆ ಥ. ಈಗ ಇಂಗ್ಲೀಷಲ್ಲಿ ನೋಡಿ, ಟಿ ಎಚ್, ಟಿ ಎಚ್ಗೆ ಎರಡು ಉಚ್ಚಾರಣೆ, ಟಿ ಎಚ್ಗೆ ಎರಡು, ಒಂದು ಥ, ಇನ್ನೊಂದು ದ. ಈಗ ನಿಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ ಥ ಎಲ್ಲಿ ಬಳಸಬೇಕು, ದ ಎಲ್ಲಿ ಬಳಸಬೇಕು ಅಂತ. ಉದಾಹರಣೆಗೆ ಈ ಥರ ಇದೆ, ಇದು ಬ್ರೀದ್, ಇಲ್ಲಿ ದ ಬರುತ್ತೆ, ಇದು ಬ್ರೆತ್, ಇಲ್ಲಿ ತ ಬರುತ್ತೆ. ಟಿ ಎಚ್ ಬಂದಾಗ ದ ಎಲ್ಲಿ ಬರುತ್ತೆ, ಥ ಎಲ್ಲಿ ಬರುತ್ತೆ ಅಂತ ನಿಮಗೆ ಗೊತ್ತಾಗದೇ ಇದ್ದರೆ ನೀವು ಇದು ಈ ಥರ ಇದೆಯಲ್ಲ, ಥ ಹೇಳಬೇಕಾ ದ ಹೇಳಬೇಕಾ? ಹಾಂ, I P A ನೋಡೋಣ. I P A ನೋಡಿದಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಬ್ರೀದ್ ಅನ್ನೋದಕ್ಕೆ ಇದಿರುತ್ತೆ, ಈ ಸಿಂಬಲ್ ಇರುತ್ತೆ. ಬ್ರೆತ್ ಅನ್ನೋದಕ್ಕೆ ಈ ಸಿಂಬಲ್ ಇರುತ್ತೆ, ಅಲ್ಲ ಸಾರಿ ಈ ಸಿಂಬಲ್ ಇರುತ್ತೆ.
ಓಕೆ, ಸೊ ಬ್ರೀದನ್ನ ಬ್ರೀ ಮತ್ತು ಇ ನೋಡಿ, ಇ ಇ ಎಲ್ಲಿದೆ? ಇ ಇ ಬ್ರೀ ಅಂತ ಬಂದಾಗ ಇ ಅಂತ ಬರುತ್ತೆ. ಓಕೆ, ಸೊ ಈಗ ಬ್ರೀದನ್ನು ನಾನು ಇದ್ರ ಪ್ರಕಾರ ಬರಿಬೇಕಾದ್ರೆ ಯಾವ ಥರ ಬರಿತೀನಿ? ಓಕೆ, ಬ್ರೀದ್ ಈ ಥರ ಇರುತ್ತೆ. ಸೊ ಇದು I P L ಹೇಗಿರುತ್ತೆ ಅಂತ ಹೇಳಿದ್ರೆ, ಬಿಗೆ ಬಿನೇ ಇರುತ್ತೆ, ಆರ್ಗೆ ಆರೇ ಇರುತ್ತೆ, ಇ ಇ ಮತ್ತು ಎ ಸೇರಿ ಈ ಸೌಂಡ್ ಬರ್ತಾ ಇದೆಯಲ್ವಾ, ಅದು ಇ ಅಂತ ತೋರಿಸುತ್ತೆ ಅಲ್ಲಿ ನಿಮಗೆ, ಈ ಥರ ಇರುತ್ತೆ. ಆಮೇಲೆ the the symbol ನೋಡಿ, ಇದು ಈ ಥರ ಇರುತ್ತೆ. ಇದರ ಅರ್ಥ ಏನು? ಬಿ ಆರ್ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಇದರ ಉಚ್ಚಾರಣೆ ಏನು? ಇ, ನಾವಿಲ್ಲಿ ಕಲ್ತಿದ್ದೀವಿ ಅಲ್ವಾ? ಈ ಥರ ಬಂದರೆ ಉಚ್ಚಾರಣೆ ಏನು? ಇ. ನೆಕ್ಸ್ಟ್ ಇದರ ಉಚ್ಚಾರಣೆ ಏನು? ಇಲ್ಲಿದೆ the. ಡಿಕ್ಷನರಿಲಿ ನಿಮಗೆ ಈ ಥರ ಇರುತ್ತೆ. ನೀವು ಪದನ ಟೈಪ್ ಮಾಡಿ ಟೈಪ್ ಮಾಡಿ ಅದು ತೋರಿಸುತ್ತೆ ನಿಮಗೆ, ಅಲ್ಲಿ ಬ್ರೀದ್ ಅಂತ ತೋರಿಸುತ್ತೆ. ಓಕೆ, ಇದು ಬ್ರೆತ್. ಬ್ರೆತ್ದೇನು ತೋರಿಸುತ್ತೆ? ಬಿ ಆರ್ಗೆ ಬಿ ಆರ್ ಎ ಇರುತ್ತೆ. ಎ ಸೌಂಡ್ ಏನು? ಎ ಹೇಗೇನು? ಇದು ಇದೇ ಸೌಂಡ್ ಈ ಥರ ತೋರಿಸುತ್ತೆ. ಆಮೇಲೆ ತ ತ ತಗೇನು ಇದಿರುತ್ತೆ. ಓಕೆ.